ನಮಸ್ಕಾರ ವೀಕ್ಷಕರೇ. ಮೇಡಮ್, ಈಗ ನೀವು ಲಾಸ್ಟ್ ಎಪಿಸೋಡಲ್ಲಿ ಹೇಳಿದ್ರಿ ಒಂದಷ್ಟು ದುಡ್ಡನ್ನು ಯಾವ ರೀತಿ ಸೇವ್ ಮಾಡೋದು ಅಂತ. ಈಗ ರೆಗ್ಯುಲರಾಗಿ ಸಮಸ್ಯೆ ಏನಾಗಿದೆ ಅಂದರೆ, ನಮ್ಮ ವೀಕ್ಷಕರಲ್ಲಿ ಸಾಕಷ್ಟು ಜನಕ್ಕೆ ರೆಗ್ಯುಲರ್ ನಮ್ಮ ಕಣ್ಣಿಗೆ ಕಾಣೋವಂಥದ್ದು, ಕೆಲವರು ಮನೆಗಳ ಮೇಲೆ ಲೋನುಗಳು ತೊಗೋತಾರೆ. ಇಲ್ಲ ಮೇಲೆ ಒಂದೇನೋ ಇನ್ನೊಂದು ಫ್ಲೋರ್ ನಾನು ಕಟ್ಟಬೇಕು ಅಂದಾಗ ಅದನ್ನು ಕೆಳಗಡೆ ಇರೋ ಮನೆಯೇ ಪೇಪರ್ಗಳನ್ನೇ ಅಡ ಇಟ್ಟು ಎಲ್ಲೋ ಬ್ಯಾಂಕಲ್ಲೋ ಎಲ್ಲೋ ಒಂದು ಕಡೆ ಇಟ್ಟು ಒಂದಷ್ಟು ಅಮೌಂಟ್ ತೊಗೊಂಡು ಮೇಲೆ ಒಂದು ಫ್ಲೋರ್ ಕಟ್ಟೋದು ಈ ಥರ. ಇಲ್ಲಾಂದರೆ ಯಾವುದೋ ಒಂದು ಕಷ್ಟಕ್ಕೋ ಮದುವೆಗಳಲ್ಲೋ ಇನ್ನೊಂದು ಏನೋ ಒಂದು ಸಮಸ್ಯೆಗಳಿಗೆ ಲೋನುಗಳನ್ನ ಪೇಪರ್ಗಳನ್ನ ಕೊಟ್ಟು ಲೋನುಗಳು ಇಸ್ಕೊಂಡು ಅದನ್ನು ತೀರ್ಸೋಕ್ಕೆ ಆಗಲ್ಲ. ಸೊ ಅದನ್ನು ತೀರಿಸ್ತಾನೆ ವರ್ಷಾನುಗಟ್ಟಲೆ ಅವರು ದುಡ್ದಿರೋದ್ರಲ್ಲಿ ಲೋನ್ಗಳು ಕಟ್ತಾನೆ ಇರ್ತಾರೆ, ಬಟ್ಟು ಹಾಗೇ ಇರುತ್ತೆ, ಅದು ತೀರ್ಸೋಕ್ಕೆ ಆಗಿರಲ್ಲ. ಅದು ಮೇನ್ ಗಂಟು ತೊಗೊಂಡಿರ್ತಾರಲ್ಲ, ಆ ಅಮೌಂಟಲ್ಲಿ ಏನೂ ಖರ್ಚಾಗಿಲ್ಲ, ಬರೀ ಬಡ್ಡಿ ಕಟ್ಕೊಂಡು ಹೋಗೋದು. ಸೊ ಈ ಥರ ಒಂದಷ್ಟು ವಿಚಾರಗಳನ್ನ ನಮ್ಮ ಕಣ್ಣು ಮುಂದೆ ನಾವು ನೋಡ್ತೀವಿ. ಅದು ಬಿಟ್ಟು ಕೆಲವರು ಬೇಕಂತಲೇ ನಮ್ಮ ಫ್ರೆಂಡ್ ಸರ್ಕಲಲ್ಲೋ ಇನ್ನೊಂದರಲ್ಲೋ ಸಾಲಗಳು ತೊಗೊಂಡು ತುಂಬ ಚೆನ್ನಾಗಿರೋ ಫ್ರೆಂಡ್ಶಿಪ್ನ ಕಳ್ಕೊಂಡಿರೋರು ಸಾಕಷ್ಟು ಜನ ಇದ್ದಾರೆ. ಯಾಕಂದರೆ ಒಂದಷ್ಟು ಅಮೌಂಟ್ ಏನೋ ಕಷ್ಟಕ್ಕಂತ ಈಸ್ಕೊತಾರೆ, ಅದಾದಮೇಲೆ ಅವರು ಇನ್ನೂ ಕಷ್ಟ, ಒಂದು ಆಲ್ರೆಡಿ ಕಷ್ಟಕ್ಕೆ ಈಸ್ಕೊಂಡಿರೋದು, ಬಟ್ ಅವ್ರಿಗೆ ಆ ಕಷ್ಟನ ತೀರಿಸ್ಕೊಂಡು ಈ ನಮ್ಗೆ ವಾಪಸ್ ಕೊಡೋದಕ್ಕೆ ಆಗೋದಿಲ್ಲ. ಅವರು ನೋಡಿದ್ರೆ ಇನ್ನೂ ಕಷ್ಟದಲ್ಲಿರ್ತಾರೆ, ಇನ್ನೂ ಒಂದಷ್ಟು ತೊಂದರೆಗಳಲ್ಲಿ. ಇವರು ಫೋನ್ ಮಾಡಿದ್ರು ಕೈಗೆ ಸಿಗಲ್ಲ, ಒಂದೊಂದು ಸರಿ ತಪ್ಸ್ಕೊತಾರೆ. ಇವೆಲ್ಲ ಒಂದಷ್ಟು ನಮ್ಮ ಸಮಾಜದಲ್ಲಿ ನಾವು ಕಣ್ಣಾಗಿ ನೋಡ್ತಾ ಇದ್ದೀವಿ, ಇದು ನಡೀತಾ ಇದೆ. ಸೊ ಇದನ್ನು ಯಾವ ರೀತಿ ನಿಮ್ಮ ವಿಚಾರಗಳಲ್ಲಿ ಇದರಿಂದ ಹೊರಗಡೆ ಬರ್ಬೋದು, ಇಲ್ಲಾಂದರೆ ಇದಕ್ಕೇನಾದರೂ ಆಲ್ಟರ್ನೇಟಿವ್ ದಾರಿಗಳಿದಾವ, ಇದ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಖಂಡಿತವಾಗ್ಲೂ ಸರ್, ಈಗ ನಾವು ಕರ್ಮಗಳ ಬಗ್ಗೆ ಹೇಗೆ ಮಾತಾಡಿದ್ವಿ, ಸೇಮ್ ಅದೇ ಥರ ಕರ್ಮ ಇಲ್ಲೂ ವರ್ಕ್ ಆಗುತ್ತೆ.
ಹ್ಞೂ ಹ್ಞೂ
ಒಂದತ್ರ ಅಮೌಂಟನ್ನು ತರ್ತಾರೆ, ಆ ದುಡ್ಡು ಹೆಂಗೆ ಖರ್ಚಾಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ, ಅಥವಾ ಆ ದುಡ್ಡನ್ನು ಅವ್ರಿಗೆ ತೀರ್ಸೋಕ್ಕೂ ಆಗಲ್ಲ.
ಹ್ಞೂ
ಯಾಕಂದರೆ ಆ ದುಡ್ಡು ತಂದಾಗ ಅವರು ಅದನ್ನು ಉಪ್ಪಿಗೆ ತೋಗ್ಸಿ, ಅಂದರೆ ಅದನ್ನು ತಾಗಿಸಿ ಕೊಟ್ಟಿರ್ತಾರೆ.
ಓಕೆ.
ಅದು ಉಪ್ಪಿನ ಋಣ ಅಂತ ಹೇಳ್ಬೋದು. ಅದನ್ನು ತೀರಿಸ್ತಾನೆ ಇರಬೇಕು.
ಹ್ಞೂ ಹ್ಞೂ ಓಕೆ.
ಒರಿಜಿನಲ್ ಅಮೌಂಟ್ ಹೋಗಲ್ಲ, ಅಂದರೆ ಕ್ಯಾಪಿಟಲ್ ಅಮೌಂಟ್ ತೀರ್ಸೋಕ್ಕಾಗಲ್ಲ, ಬಡ್ಡಿ ಮಾತ್ರನೇ ತೀರಿಸ್ತಾ ಇರ್ತಾರೆ.
ಹ್ಞೂ
ಸೊ ಅದೇ ಥರ ನಾವು ಯಾವಾಗ ಅಮೌಂಟನ್ನು ತರ್ತೀವಿ, ಆ ಒಂದು ಉಪ್ಪಿಗೆ ಏನು ಟ್ಯಾಕ್ಸ್ ಕೊಟ್ಟಿರ್ತಾರೋ ನಾವು ಸಹ ಆ ದುಡ್ಡನ್ನು, ಆ ದುಡ್ಡಿಗೆ ಉಪ್ಪಿಂದ ಇಳಿ ತೆಗೆದು ಅದನ್ನು ಅಮೌಂಟನ್ನು ಯೂಸ್ ಮಾಡಿದಾಗ ಅದು ಅಲ್ಲಿಗೆ ಅಲ್ಲಿಗೆ ಡಿಸ್ಕನೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಈ ಥರ ಅವರು ಅಮೌಂಟನ್ನು ಸೇವ್ ಮಾಡ್ಬೋದು, ಮತ್ತು ಅಮೌಂಟನ್ನು ಅವ್ರಿಗೆ ಆ ಅಮೌಂಟ್ ಬಂದಾಗ ರಿಟರ್ನು ಮಾಡ್ಬೋದು, ಅದು ಸಹಾಯ ಆಗುತ್ತೆ.
ಹ್ಞೂ ಹ್ಞೂ
ಮತ್ತು ನೆಕ್ಸ್ಟ್ ನೀವು ಹೇಳಿದ್ರಿ ಫ್ರೆಂಡ್ಶಿಪ್ಪಲ್ಲಿ ದುಡ್ಡನ್ನು ಕೊಡ್ತೀವಿ, ಒಂದಿನ ಫೋನ್ ಎತ್ತಲ್ಲ, ಮೂರನೇ ದಿನ ಫೋನ್ ಎತ್ತಲ್ಲ, ಕಣ್ಣು ಮುಂದೆ ಇದ್ರೂ ತಪ್ಪಿಸ್ಕೊಂಡು ಓಡಾಡೋ ಅಂಥದ್ದು, ಮನೇಲಿ ಇದ್ರೂ ಇಲ್ಲ ಅಂತ ಹೇಳೋ ಅಂಥದ್ದು.
ಹೌದು.
ಒಂದು ಫ್ರೆಂಡ್ಶಿಪ್ಪಲ್ಲಿ ಕೊಟ್ಟಿರ್ತೀವಿ ಅವ್ರ ತೊಂದರೆಗಳಿಂದ ಹೊರಗಡೆ ಬರಲಿ ಅಂತ, ಬಟ್ ಅದು ಅವರು ಉಪಯೋಗಿಸ್ಕೊಂಡಿರ್ತಾರೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅಂಥ ಟೈಮಲ್ಲಿ ಏನು ಮಾಡಬೇಕು, ಜಸ್ಟು ಅವ್ರು ಬಂದಾಗ ಕೊಡೋಕ್ಕೂ ಮುಂಚೆನೆ ಅಷ್ಟು ಕೊಡೋಕ್ಕೂ ಹೋಗೋದು ಬದಲು ಸ್ವಲ್ಪ ನಿಮಗೆ ಅದು ಲಾಸ್ ಆಗದೆ ಇರೋ ಹಾಗೆ ಸ್ವಲ್ಪ ಅಮೌಂಟ್ ಅನ್ನೋದ್ರು ಕೊಟ್ಟು, ನೀನು ಇದನ್ನು ವಾಪಸ್ ಕೊಡಬೇಡ, ನೀನು ಇದಕ್ಕೆ ಉಪಯೋಗಿಸ್ಕೊ ಅಂತ ಹೇಳ್ಬೋದು.
ಓಕೆ.
ಈ ಒಂದು ಟೆಕ್ನಿಕಲ್ಲೂ ಯೂಸ್ ಮಾಡ್ಬೋದು. ಅಲ್ಲಿಗೆ ನಿಮ್ಮ ದುಡ್ಡು ಸೇಫು, ನಿಮ್ಮ ಫ್ರೆಂಡ್ಶಿಪ್ಪು ಸೇಫು.
ಹ್ಞೂ
ಸೆಕೆಂಡು ಏನು ಮಾಡ್ಬೋದಂದರೆ, ತುಂಬ ಜನ ದುಡ್ಡು ತೊಗೊಂಡು ಹೋದ್ಮೇಲೆ ಶಾಪಗಳಾಕಕ್ಕೆ, ನಾನು ದುಡ್ಡು ತಿನ್ಕೊಂಡು ಹೋದ, ಅವ್ನು ಹಂಗಾಗೋಗ್ಲಿ ಹಿಂಗಾಗೋಗ್ಲಿ, ಅವ್ನು ಹಾಳಾಗೋಗ್ತಾನೆ ಅಂತ ಏನೋ ನಡು ಬೀದಿಲಿ ನಿಂತ್ಕೊಂಡು ಶಾಪಗಳಾಕ್ತಾರೆ.
ಬೈಕೋತಾರೆ.
ಅದು ಆಶೀರ್ವಾದ ಹೆಂಗೆ ವರ್ಕ್ ಆಗುತ್ತೋ ಶಾಪನೂ ಅಷ್ಟೇ ಇದರಲ್ಲಿ ವರ್ಕ್ ಆಗುತ್ತೆ, ಅದೇ ಎನರ್ಜಿನಲ್ಲಿ ವರ್ಕ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಶಾಪ ಹಾಕೋ ಬದಲು ಜಸ್ಟ್ ಅವರನ್ನು ಒಳ್ಳೆ ಮನಸ್ಸಿಂದ ಪ್ರೇ ಮಾಡಿ, ಬ್ಲೆಸ್ ಮಾಡಿ.
ಹ್ಞೂ ಹ್ಞೂ
ಅವ್ನು ಏನು ಪ್ರಾಬ್ಲಮಲ್ಲಿದ್ದಾನೋ ಅದರಿಂದ ಹೊರಗಡೆ ಬರಲಿ, ಅವನು ಪ್ರಾಸ್ಪರಸ್ ಆಗಲಿ, ನಮ್ಗೆ ಬರೋ ದುಡ್ಡು ನಮಗೆ ಬರಲಿ.
ಹ್ಞೂ
ಶಾಪ ಹಾಕೋದ್ರಲ್ಲೂ ಎನರ್ಜಿ ಹೋಗ್ತಾ ಇದೆ ಅಲ್ವಾ, ಅದೇ ಎನರ್ಜಿನ ಬ್ಲೆಸ್ಸಿಂಗ್ಸಿಗೆ ಯೂಸ್ ಮಾಡ್ಬೋದಲ್ಲ.
ಹೌದು ಹೌದು. ಅಂದರೆ ಅವನ ಕಷ್ಟದಿಂದ ಹೊರಗಡೆ ಬಂದರೆ ಒಂದಷ್ಟು ಏನೋ ದುಡ್ಡು ಉಳಿತದೆ, ಆ ದುಡ್ಡಲ್ಲಿ ನಮ್ಮ ಸಾಲ ತೀರಿಸ್ಬೋದು ಅನ್ನೋ ಲೆಕ್ಕಾಚಾರ.
ಹೌದು ಹೌದು, ಅವ್ನು ಇನ್ನೂ ರೋಡಿಗೆ ಬಂದ್ಬಿಟ್ಟಾಗ ನಿಮ್ಗಿನ್ನೂ ಪ್ರಾಬ್ಲಮ್ ಆಗುತ್ತಲ್ಲ.
ಸೊ ಅವನು ತೀರಿಸೋ ಲೆಕ್ಕನೇ ಇರಲ್ಲ ಅವಾಗ ಅದು.
ಹೌದು, ಆದ್ರಿಂದ ಯಾವಾಗ ಅವ್ರಿಗೆ ಬರೋ ದುಡ್ಡು ಬರುತ್ತೋ ಅವ್ರಿಗೆ ಒಳ್ಳೆ ಮನಸ್ಸು ಬರುತ್ತೆ.
ಹ್ಞೂ
ಈಗ ಆಶೀರ್ವಾದ ಮಾಡೋರ ಮೇಲೆ ಎಷ್ಟು ಮನಸ್ಸಿರುತ್ತೆ ನಮಗೆ, ಎಷ್ಟು ಒಳ್ಳೆ ಕನೆಕ್ಟಿವಿಟಿ ಇರುತ್ತೆ.
ಹ್ಞೂ ಹೌದು.
ಸೊ ಒಳ್ಳೆ ಮನಸ್ಸಿಂದಾನೇ ನಿಮ್ಗೆ ವಾಪಸ್ ತಂದು ಕೊಡ್ತಾರೆ. ಸೊ ಈ ಥರನೂ ಒಂದು ಎನರ್ಜಿನ ಯೂಸ್ ಮಾಡ್ಕೋಬಹುದು.
ಹ್ಞೂ ಹ್ಞೂ
ಎಲ್ಲಿ ಶಾಪ ಹಾಕ್ತೀವೋ ಅಲ್ಲಿ ಬ್ಲೆಸ್ಸಿಂಗ್ಸನ್ನು ಕೊಟ್ಟು ನೋಡಿ, ಅಲ್ಲಿ ನಿಮಗೆ ಎನರ್ಜೈಸು ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದೇನೆಂದರೆ, ಒಂದು ದುಡ್ಡು ಯಾವಾಗಲೂ ಕೈಯಲ್ಲಿ ನಿಲ್ತಿಲ್ಲ, ನಮಗೆ ಪ್ರಾಬ್ಲಮ್ ಆಗ್ತಿದೆ ಅಂದಾಗ ನಮ್ಮಲ್ಲಿ ಒಂದು ಒಳ್ಳೆ ಟೆಕ್ನಿಕನ್ನು ಹೇಳ್ಕೊಡ್ತೀವಿ, ಟೈತಿಂಗ್ ಅಂತ ಕರಿತೀವಿ. ಅಂದರೆ ನೀವು ದುಡಿಯೋ ದುಡ್ಡಲ್ಲಿ 1 ರಿಂದ 10% ಅಷ್ಟು ದುಡ್ಡನ್ನು ಯಾರಾದರೂ ಅವಶ್ಯಕತೆ ಇರೋರಿಗೆ, ನಿಮಗೆ ದುಡ್ಡು ಕೊಡೋಕೆ ಇಷ್ಟ ಇಲ್ವಾ, ಅವ್ರಿಗೆ ಬಳಕೆ ಆಗುವಂಥ ವಸ್ತುಗಳನ್ನು ತಗೊಂಡೋಗಿ ಕೊಡುವಂಥದ್ದು.
ಹ್ಞೂ ಹ್ಞೂ
ಈಗ ಫುಡ್ಡು ಕೊಡುವಂಥದ್ದು, ಇಲ್ಲ ಅವ್ರಿಗೆ ಚಳಿಗಾಲದಲ್ಲಿ ಕೊಡುವಂಥದ್ದು, ಆ ಒಂದು ಕಂಬಳಿ ಇರ್ಬೋದು, ಬಟ್ಟೆಗಳಿರ್ಬೋದು, ಸ್ವೆಟರ್ಸ್ ಇರ್ಬೋದು.
ಹ್ಞೂ ಅವ್ರಿಗೇನು ಅವಶ್ಯಕತೆ ಇದೆ ಅದನ್ನು.
ಈಗ ದುಡ್ಡು ಕೊಟ್ಟರೆ ನಾಶ ಮಾಡ್ಕೊಬಿಡ್ತಾರೆ, ಅವ್ರು ಏನಕ್ಕೋ ಯೂಸ್ ಮಾಡ್ಕೊಬಿಡ್ತಾರೆ ಅಂತ ಡೌಟ್ ಇದ್ದರೆ, ಸೊ ನೀವು ಏನು ಕೊಡ್ಬೇಕನ್ಸುತ್ತೋ ಅದೇ ದುಡ್ಡನ್ನು ತಗೊಂಡೋಗಿ ಆ ದುಡ್ಡು ಮುಖಾಂತರ ಅದನ್ನು ಕೊಟ್ಟಾಗ ಇಲ್ಲಿ ಯೂನಿವರ್ಸಿಗೆ ನೀವೇನು ಕೊಡ್ತೀರೋ ಅದು 10 to 100% ವಾಪಸ್ ಬರೋ ಚಾನ್ಸಸ್ ಇರುತ್ತೆ.
ಹ್ಞೂ ಹೌದು. ಹ್ಞೂ
ಸೊ ಆ ಟೈಮಲ್ಲಿ ಮತ್ತು ಮೈಂಡ್ ಸೆಟ್ಟಲ್ಲಿ ನಾವು thanks ಹೇಳಿ ಕೊಡಬೇಕು ಹೊರತು ಇದು ಕೊಟ್ಟರೆ ನಂಗೆ 100% ಬರುತ್ತೆ ಅನ್ನೋ ಒಂದು ಮೈಂಡ್ ಸೆಟ್ ಬೇಡ.
ಓಕೆ.
ಬರುತ್ತೆ, ಖಂಡಿತ ಬರುತ್ತೆ. ಬಟ್ ಕೊಡುವಾಗ ಒಂದು ಹ್ಯಾಪಿ ಮೈಂಡ್ಸೆಟ್ಟಿಂದ, ಒಂದು ಒಳ್ಳೆ ಮೈಂಡ್ಸೆಟ್ಟಿಂದ ಇದು 100 ಜನಕ್ಕೆ ಹೆಲ್ಪ್ ಆಗಲಿ ಅಂತ ಕೊಟ್ಟಾಗ ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ ಪ್ರಾಸ್ಪರಸ್ಸು ಜಾಸ್ತಿ ಆಗುತ್ತೆ.
ಓಕೆ, ಮತ್ತು ನೀವು ಹೇಳಿದ್ರಿ ಪೇಪರ್ಗಳನ್ನು ಕೊಟ್ಬಿಡ್ತಾರೆ, ಅಡ ಇಟ್ಬಿಡ್ತಾರೆ, ಅದು ವರ್ಕ್ ಆಗಲ್ಲ.
ಅಡ ಇಟ್ಬಿಟ್ಟು.
ಈಗ ಹಿಂಗೆ ಬೈ ಮಾಡಿರ್ತಾರೆ, ಹಿಂಗೆ ತೊಗೊಂಡೋಗಿ ಅಡ ಇಟ್ಬಿಡ್ತಾರೆ. ಸೊ ಅಂಥ ಟೈಮಲ್ಲಿ ಮನೆ ಇರ್ಬೋದು ಅಥವಾ ಲ್ಯಾಂಡ್ ಇರ್ಬೋದು, ಏನೋ ಒಂದು ನೆಗೆಟಿವ್ ಎನರ್ಜೀಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಪ್ರಾಸ್ಪರ್ ಆಗೋ ಜಾಗದಲ್ಲಿ ಸಾಲ ಮಾಡಿಸ್ತಿದೆ ಅಂದಾಗ ಡೆಫಿನೆಟ್ಲಿ ಸಮ್ ಬ್ಲಾಕೇಜಸ್ ಇರುತ್ತೆ.
ಓಕೆ.
ಸೊ ಉಪ್ಪಿನ ಮುಖಾಂತರ ತುಂಬ ಜನಕ್ಕೆ ಈ ಟೆಕ್ನಿಕ್ಸು ಪವರ್ಫುಲ್ಲಾಗಿ ವರ್ಕ್ ಆಗಿದೆ. ತುಂಬ ಜನದ್ದು ಲ್ಯಾಂಡ್ ಸೇಲ್ ಆಗ್ತಿಲ್ಲ ಅಂದಾಗ ಒಂದು ಪ್ಯಾಕೆಟ್ ಉಪ್ಪನ್ನು ಕಂಪ್ಲೀಟ್ ತಗೊಂಡೋಗಿ ಆ ಭೂಮಿನಲ್ಲಿ ಯಾವುದೋ ಒಂದು ಕಾರ್ನರಲ್ಲಿ ಸುರಿದ್ಬಿಟ್ರೆ ಆ ನೆಗೆಟಿವ್ ಬ್ಲಾಕೇಜಸ್ ಎಲ್ಲ ಅದು ಹೀರ್ಕೊಳ್ಳುತ್ತೆ, ಅದು ಆರಾಮಾಗಿ ಸೇಲ್ ಆಗುತ್ತೆ.
ಹ್ಞೂ
ಇದು ನಮ್ಮದು ಲೈವ್ ಎಕ್ಸ್ಪೀರಿಯನ್ಸ್ ಇದು.
ಓಕೆ.
ನಂತರ ಆ ಪೇಪರ್ಗಳಿಗೂ ಅಷ್ಟೇ, ನೀವು ಯಾವಾಗ ಅಡ ಇಟ್ಟಿರ್ತೀರ ಆ ಮನೇನ ಉಪ್ಪಿಂದ ಕ್ಲೆನ್ಸ್ ಮಾಡಿ, ಆ ಲ್ಯಾಂಡನ್ನು ಉಪ್ಪಿಂದ ಕ್ಲೆನ್ಸ್ ಮಾಡಿ, ಆ ಒಂದು ಪೇಪರ್ಗಳನ್ನೇ ಕೈಗಳ ಮಧ್ಯೆ ಇದೆ ಅಂತ ಅಂದ್ಕೊಂಡು ಅದಕ್ಕೆ ಆಶೀರ್ವಾದ ಮಾಡಿ, ಅಂದರೆ ಬ್ಲೆಸ್ಸಿಂಗ್ಸನ್ನು ಕೊಡಬೇಕು. ನೀನು ಆದಷ್ಟು ಬೇಗ ನನ್ನ ಹತ್ರ ವಾಪಸ್ ಬರ್ತಾ ಇದೆಯಾ, ಈ ಮನೆ ನಂದಾಗಿದೆ, ಆ ಭೂಮಿ ನಂದಾಗಿದೆ, ಅದು ಯಾರ ಹೆಸರಲ್ಲಿ ಇರುತ್ತೋ ಅವ್ರ ಹೆಸರಿಗೆ.
ಓಕೆ.
ಈ ಥರ ಮಾಡಿದಾಗ ಡೆಫಿನೆಟ್ಲಿ ಅದು ವಾಪಸ್ ಬರುತ್ತೆ. ಸೊ ಈ ಥರ ಎಲ್ಲ ಟಿಪ್ಸು ಟೆಕ್ನಿಕ್ಸನ್ನು ನೀವು ಹೆಲ್ಪ್ ತಗೊಂಡು ನಿಮ್ಮ ವಸ್ತುಗಳನ್ನು ನೀವು ಜೋಪಾನ ಮಾಡ್ಕೋಬಹುದು.
ಸೊ ಇದು ಪೇಪರ್ದು ಏನಿದೆ ನೀವು ಹೇಳಿದ್ದು, ಇದು gold ಗೂ ಅಪ್ಲೈ ಆಗುತ್ತೆ.
gold ಗೂ ಅಪ್ಲೈ ಆಗುತ್ತೆ. ಈಗ ಒಂದು ತುಂಬ ಜನಗಳ ಮನೇಲಿ ನೋಡಿದ್ದೀನಿ ಸರ್ ನಾನು, ನಮ್ಮ ಕ್ಲೈಂಟ್ಸ್ ಎಲ್ಲ ತುಂಬ ಜನ ಇದ್ದರು ರೇಖಿ ಕಲಿಯೋಕ್ಕೂ ಮುಂಚೆ. ಒಂದು ಒಡವೆನ ಅದಕ್ಕೆ ಅಂತಲೇ ಇಟ್ಬಿಡೋರು, ಕಷ್ಟಕ್ಕೆ ಅಂತಾನೆ.
ಇಡೋದು ತಗೋಬಾರದು.
ಆಮೇಲೆ ಇನ್ನೊಂದು ಮೈಂಡ್ಸೆಟ್ ಏನಂದರೆ, ಒಡವೆ ತಗೋಬೇಕಾದ್ರೇ ಈ ನೆಗೆಟಿವ್ ಮೈಂಡ್ಸೆಟ್ ಇರುತ್ತೆ, ಕಷ್ಟಕ್ಕಾಗುತ್ತೆ.
ಓಕೆ. ಹಾಂ, ಕಷ್ಟಕ್ಕಾಗಲಿ ಅಂತ.
ಇದು ಮೋಸ್ಟ್ ಡೇಂಜರಸ್ ಅಫರ್ಮೇಷನ್, ತಗೋಬಾರ್ದು.
ಸೊ ಆ ಥಾಟ್ಸಲ್ಲಿ ತಗೋಬಾರ್ದು.
ನೀವೇನಕ್ಕೆ ತಗೋತಾ ಇದ್ದೀರಾ? ಹಾಕ್ಕೊಳಕ್ಕೆ ತಗೋತಾ ಇದ್ದೀರಲ್ಲ, ನನ್ನ ಮೇಲೆ ಚೆನ್ನಾಗಿ ಕಾಣುತ್ತೆ ಅಂತ ತಗೋತಾ ಇದ್ದೀರಾ.
ಹೌದು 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 ಹೌದು.
ಕಷ್ಟಕ್ಕಾಗುತ್ತೆ ಅಂತ ತಗೊಳ್ಬೇಕಾದ್ರೆ ಕಷ್ಟ ಎಲ್ಲಿಲ್ದಿದ್ರೂ ಹುಡ್ಕೊಂಡು ಬರುತ್ತೆ,
ಸೊ ಅದನ್ನು ಎತ್ಕೊಂಡು ದಾರಿ ಮಾಡ್ದಂಗೆ ಆಯ್ತಲ್ವಾ?
ದಾರಿ ಮಾಡ್ದಂಗೆ ಆಗುತ್ತೆ.
ಹ್ಞೂ
ಅದಕ್ಕೇನೆ ತಗೊಳ್ಬೇಕಾದ್ರೇ ಒಂದೊಳ್ಳೆ ಮೈಂಡ್ಸೆಟ್ಟಿಂದ ತಗೊಳ್ಳಿ. ಇದು ನನಗಿಷ್ಟ, ನನಗೆ ಬೇಕು ಅಂತಲೇ ತಗೋಬೇಕು. ಮತ್ತು ಆ ಒಡವೆನ ಯಾವಾಗ ಒಂದು ಸಲ ಇಟ್ಟರು ತಗೊಬಂದ್ಮೇಲೆ ಅದಕ್ಕೂ ಸಹ ಉಪ್ಪಿಂದ ಇಳಿ ತೆಗಿಬೇಕು. ಉಪ್ಪು ನೀರಲ್ಲಿ ತೊಳೆಯೋಕೆ ಹೋಗಬೇಡಿ, ಅದು gold ಪ್ರಾಬ್ಲಮ್ ಆಗುತ್ತೆ.
ಹ್ಞೂ
ಉಪ್ಪಿಂದ ಇಳಿ ತೆಗಿಬೇಕು.
ಹ್ಞೂ
ಇಳಿ ತೆಗೆದು ಅದನ್ನು ಜೋಪಾನ ಮಾಡಿ ಎರಡೂ ಕೈಗಳ ಮಧ್ಯೆ ಇಟ್ಕೊಂಡು ಅದಕ್ಕೆ ಬ್ಲೆಸ್ ಮಾಡಬೇಕು, ನೀನು ನನ್ನ ಮಾತ್ರ, ನನ್ನ ಜೊತೆನೇ ಯಾವಾಗಲೂ ಇದೆಯಾ ಅಂತ ಹೇಳಿ.
ಹ್ಞೂ ಹ್ಞೂ
ಸೊ ಈ ಥರ ಮೈಂಡ್ಸೆಟ್ಟಲ್ಲಿ ಯಾವಾಗ ಒಡವೆನ ನಾವು ವಾಪಸ್ ತರ್ತೀವೋ ಡೆಫಿನೆಟಾಗಿ ಅದು ಮನೆಯಿಂದ ಆಚೆ ಹೋಗಲ್ಲ, ಮತ್ತೆ ನಿಮ್ಮ ಹತ್ರನೇ ಉಳ್ಕೊಳ್ಳುತ್ತೆ. ಸೊ ಈ ಥರ ಎಲ್ಲ ಉಪ್ಪು ತುಂಬ ಎನರ್ಜಿ ಇದೆ ಸರ್.
ಓಕೆ.
ಕಂಪ್ಲೀಟ್ ಆ ಉಪ್ಪನ್ನು ಯೂಸ್ ಮಾಡ್ಕೊಂಡು ನಮ್ಮ ಲೈಫ್ ಸ್ಟೈಲೇ ಚೇಂಜ್ ಮಾಡ್ಕೊಬಿಡ್ಬೋದು. ಸೊ ದಿನನಿತ್ಯದ ಊಟದಿಂದ ಹಿಡಿದು ಕಂಪ್ಲೀಟ್ ನಾವು ಅಡುಗೆಗೆ ಊಟ ಇದಕ್ಕೆ ಉಪ್ಪು ಹಾಕೋವಾಗಲೂ ಅಷ್ಟೇ, ಆ ಉಪ್ಪನ್ನು ಹಾಕಬೇಕಾದ್ರೆ ನಮ್ಮ ಮನೇಲಿರೋರೆಲ್ಲರ ಆರೋಗ್ಯ ನಿನ್ನ ಕೈಯಲ್ಲಿದೆ, ನಮ್ಮ ಮನೇಲಿರೋರೆಲ್ಲರೂ ಬಾಂಧವ್ಯದಿಂದ ಇದ್ದಾರೆ, ಒಟ್ಟಾಗಿದ್ದಾರೆ, ಕೋಆಪ್ರೇಷನ್ ಇದೆ, ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ ಹೇಳಿ ಹಾಕಿದಾಗ ಡೆಫಿನೆಟ್ಲಿ ಮನೆಯವರಲ್ಲೆಲ್ಲ ಆ ಬಾಂಧವ್ಯ ಇರುತ್ತೆ.
ಸೊ ಆಹಾರದಲ್ಲಿ ಕೂಡ ಆರೋಗ್ಯದ ಅಂಶ ಹೆಚ್ಚಾಗುತ್ತೆ.
ಸೊ ಹೆಚ್ಚಾಗುತ್ತೆ.
ಸೊ
ನಮ್ಮದು ಎಲ್ಲ ಮೈಂಡ್ಸೆಟ್ಟಲ್ಲಿರುತ್ತೆ, ನಮ್ಮ ಒಂದು ಥಿಂಕಿಂಗ್ಸಲ್ಲಿರುತ್ತೆ.
ಸೊ ಅದನ್ನು ನಾವು ಟ್ಯೂನ್ ಮಾಡಿಕೊಂಡು ಹೋಗಬೇಕು.
ಸೊ ಈ ವಾತಾವರಣ, ಈ ನೇಚರಲ್ಲಿ ಎಲ್ಲವೂ ಇದೆ. ಅದನ್ನು ನಾವು ನಮಗೇನು ಬೇಕೋ ಅದನ್ನು ಮಾತ್ರ ನಾವು ತೊಗೋಬೇಕು, ಅದನ್ನೇ ನಾವು ಬಯಸಬೇಕು.
ಹೌದು ಹೌದು,
ಸೊ ನಮ್ಗೆ ಬೇಡದೇ ಇರೋದನ್ನು ಬಯಸ್ತಾ ಇದ್ದೀವಿ ಅಂದಾಗ ಅದು ಎಲ್ಲೋ ಒಂದು ರೀತಿಯಲ್ಲಿ ಅದು ನಮ್ಗೆ ಬಂದುಬಿಡುತ್ತೆ,
ಡ್ಯಾಮೇಜ್ ಮಾಡೇ ಮಾಡುತ್ತೆ.
ಸೊ ಇದು ಯಾವಾಗಲೂ ಪಾಸಿಟಿವ್ ಆಗಿರಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಂಗೆ ಆಯ್ತು ನೀವು.
ಹೌದು, ಕಲ್ತ್ಕೋಬೇಕಾಗತ್ತೆ.
ಸೂಪರ್, ಒಳ್ಳೆ ವಿಚಾರಗಳು ಮೇಡಮ್. ನೀವು ಸಾಕಷ್ಟು ಇದು ಹೆಲ್ಪ್ ಆಗ್ಬೋದು ನಮ್ಮ ವೀಕ್ಷಕರಿಗೂ ಕೂಡ. ಈ ವಿಚಾರದಲ್ಲಿ ನಾನು ಇನ್ನೊಂದು ಪ್ರಶ್ನೆ ಮೇಡಮ್, ಯಾಕಂದರೆ ಈಗ ಕೆಲವೊಂದು ಎಲ್ಲ ಕೋಟ್ಯಾಧೀಶ್ವರರು ಯಾವುದೋ ಒಂದು ಕಾಲದಲ್ಲಿ ತುಂಬ ಐಷಾರಾಮಿ ಜೀವನ ತುಂಬ ಚೆನ್ನಾಗಿದ್ದವರು ರೋಡಿಗೆ ಬಂದುಬಿಟ್ಟಿರ್ತಾರೆ. ಸೊ ವಾಪಸ್ ಅವ್ರು ವಾಪಸ್ ಮತ್ತೆ ವಾಪಸ್ ಆ ಥರ ವಾಪಸ್ ಐಷಾರಾಮಿ ಜೀವನ ಮಾಡೋಕ್ಕೆ ಸಾಧ್ಯ ಇರುತ್ತಾ? ವಾಪಸ್ ಹೋಗ್ಬೋದಾ ಅವರು? ರಿಟರ್ನ್ ಲೈಫ್ ಅವ್ರದ್ದು ಜೀವನ ಚೇಂಜಸ್ ಆಗ್ಬೋದಾ? ಇದಕ್ಕೇನಾದರೂ ಪರಿಹಾರಗಳು ಸಿಗ್ಬೋದಾ?
ಖಂಡಿತ ಇದೆ ಸರ್. ಅವ್ರ ಮೇಯ್ನು ಎಲ್ಲಿ ಕಳ್ಕೊಂಡ್ರು ಅನ್ನೋದನ್ನ ತಿಳ್ಕೊಬೇಕಾಗತ್ತೆ. ಓಕೆ, ಎಲ್ಲಿ ಕಳ್ಕೊಂಡ್ರು, ಯಾವ ಥರ ಕಳ್ಕೊಂಡ್ರು, ಜನಗಳ ಮಾತು ಕೇಳಿ ಕಳ್ಕೊಂಡ್ರ ಅಥವಾ ಅವರ ನೆಗ್ಲಿಜೆನ್ಸಿಂದ ಕಳ್ಕೊಂಡ್ರ, ಅನಾವಶ್ಯಕವಾಗಿ ದುಡ್ಡು, ಈಗ ದುಡ್ಡಿದ್ದಾಗ ಏನು ಮಾಡ್ತಾರೆ, ಅನಾವಶ್ಯಕವಾಗಿ ಸ್ಪೆಂಡ್ ಮಾಡುವಂಥದ್ದು, ಗೊತ್ತಿಲ್ಲದೆ ಇರೋ ಹತ್ರ ಇನ್ವೆಸ್ಟ್ ಮಾಡುವಂಥದ್ದು, ಹಿಂದೆ ಮುಂದೆ ನೋಡದೆ ಇನ್ವೆಸ್ಟ್ ಮಾಡುವಂಥದ್ದು, ಈ ಥರದ್ದೆಲ್ಲ ಪ್ರಾಬ್ಲಮ್ಸಿಗೆ ಸಿಗಾಕೊಂಡಿರ್ತಾರೆ.
ಹ್ಞೂ
ಸೊ ಅದ್ರ ಆ ಒಂದು ಟೆಕ್ನಿಕ್ಸನ್ನು ಅವರು ಅಳವಡಿಸ್ಕೋಬೇಕಾಗತ್ತೆ. ಮತ್ತೆ ಅವ್ರ ಹತ್ರ ದುಡ್ಡಿದ್ದಾಗ ಒಂದು ಒಳ್ಳೆ ಮೆಂಟರ್ ಹತ್ರನೋ ಅಥವಾ ತಿಳಿದಿರೋರ ಹತ್ರನೋ ವಿಚಾರ ಮಾಡಿ ಅದನ್ನು ಒಳ್ಳೆ ಪ್ಲೇಸಲ್ಲಿ ಇನ್ವೆಸ್ಟ್ ಮಾಡಿದಾಗ ಡೆಫಿನೆಟ್ಲಿ ಅವ್ರಿಗೆ ಏನು ಕಳ್ಕೊಂಡಿರ್ತಾರೋ ಅದೇ ರೇಂಜ್ಗೆ ಬರೋಕ್ಕೂ ಸಾಧ್ಯ ಇದೆ. ಅದು ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಜೀವನ ಮಾಡೋಕ್ಕೆ ಎಷ್ಟು ಬೇಸಿಕ್ ಫೆಸಿಲಿಟೀಸ್ ಬೇಕು ಅದಕ್ಕೆ ಬರೋಕ್ಕೂ ಸಾಧ್ಯತೆ ಇದೆ. ಮತ್ತು ತೈತಿಂಗ್, ನಾನು ಹೇಳಿದ್ನಲ್ಲ ತೈತಿಂಗು, ನಮ್ಮ ಹತ್ರ ಬಂದಿರೋದನ್ನು ಸ್ವಲ್ಪ ಆದರೂ ಬೇರೆಯವ್ರಿಗೆ ಕೊಟ್ಟು ನೋಡಬೇಕಾಗತ್ತೆ, ಕೊಟ್ಟು ಅವ್ರ ಜೀವನಕ್ಕೂ ಸುಧಾರಿಸೋ ಹಾಗೆ ಹೆಲ್ಪ್ ಮಾಡಬೇಕಾಗತ್ತೆ. ಇದು ಸಹ. ಮತ್ತು ಗ್ರ್ಯಾಟಿಟ್ಯೂಡು, ದುಡ್ಡಿಗೆ ಯಾವಾಗಲೂ ಕೃತಜ್ಞತೆ ಇರಬೇಕು. ದುಡ್ಡನ್ನು ನಾವು ಯಾವಾಗ ನೆಗೆಟಿವ್ ಎನರ್ಜಿಯಿಂದ ನೋಡ್ತೀವಿ, ದುಡ್ಡಂದರೆ ಹಾಳು ಮಾಡುತ್ತೆ, ದುಡ್ಡು ಬಂದಷ್ಟು ಜನ ದೂರ ಮಾಡ್ತಾರೆ, ಇಲ್ಲ ಅಂದರೆ ದುಡ್ಡಿದ್ದಷ್ಟು ನಾವು ಜನಗಳು ನಮ್ಮನ್ನು ಕೆಟ್ಟದಾಗಿ ನೋಡ್ತಾರೆ, ಈ ಥರ ಎಲ್ಲ ಮೈಂಡ್ಸೆಟ್ ಇರುತ್ತೆ.
ಹ್ಞೂ
ಸೊ ಅಂಥ ಒಂದು ಮೈಂಡ್ಸೆಟ್ಟಿಂದ ಹೊರಗಡೆ ಬರಬೇಕು. ದುಡ್ಡಿನ ಬಗ್ಗೆ ಒಳ್ಳೆ ಅಫರ್ಮೇಷನ್ಸ್ ಹೇಳಬೇಕು, ದುಡ್ಡಿನ ಬಗ್ಗೆ ಒಳ್ಳೆ ಬಾಂಧವ್ಯ ಇರಬೇಕು. ಆವಾಗ ಈ ದುಡ್ಡು ನಮ್ಮ ಲೈಫಲ್ಲಿ ನಮಗೆಷ್ಟು ಅವಶ್ಯಕತೆ ಇದೆ, ಬೇರೆಯವ್ರನ್ನ ನೋಡ್ಕೊಳ್ಳೋಕೆ ಎಷ್ಟು ಅವಶ್ಯಕತೆ ಇದೆ, ಖಂಡಿತ ಕೊಟ್ಟೆ ಕೊಡುತ್ತೆ.
ಸೊ ಇನ್ನೊಂದು ವಿಚಾರಗಳಲ್ಲಿ ಮೇಡಮ್, ಈಗ ತುಂಬ ಜನಗಳದ್ದು ಈಗಿಂದು ಪರಿಸ್ಥಿತಿಗಳು ನೋಡೋಕ್ಕೋದ್ರೆ ಪ್ರತಿ ಮನೆಗಳಲ್ಲೂ ಒಂದು ಕೋರ್ಟ್ ಕೇಸುಗಳು ನಡೀತಾ ಇದ್ದಾವೆ. ಜಮೀನುಗಳು ಬಂದು 10 ಎಕರೆ 20 ಎಕರೆ ಈ ಥರ ಸುಮಾರು 20-30 ಎಕರೆ ಜಮೀನು ಇದ್ದರೂ ಕೂಡ, ಓನರ್ ಇದ್ದರೂ ಕೂಡ ಮನೆಯಲ್ಲಿ ಊಟಕ್ಕೆ ಕಷ್ಟ ಆಗಿರುತ್ತೆ. ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ದುಡ್ಡಿರೋದಿಲ್ಲ ಕೈಯಲ್ಲಿ. ಅದನ್ನು ಮಾರೋದು ಬೇಕಂದರೆ ಕೇಸ್ ಇರುತ್ತೆ, ಅದು ಎಷ್ಟೋ ವರ್ಷಗಳಿಂದ ನಡೀತಾ ಬಂದಿರುತ್ತೆ. ನೋಡೋದಕ್ಕೆ ಕೋಟ್ಯಾಧೀಶ್ವರ ಹೇಳ್ಕೊಳ್ಳೋಕ್ಕೆ ಹೆಸರು, ನಮ್ಮದೊಂದು ಜಮೀನುಗಳು ಇವೆಲ್ಲ ಒಳ್ಳೆ ರೇಟ್ಗಳು ಇರೋ ಈಗಿನ ಕಾಲದಲ್ಲಿ ಎಲ್ಲ ಕಡೆ ರೇಟ್ಗಳು ಇರೋದ್ರಿಂದ. ಬಟ್ ಅವನ ಪಾಪ ಅವನ ಪರಿಸ್ಥಿತಿ ನೋಡೋಕ್ಕೋದ್ರೆ ತುಂಬ ಕಷ್ಟದ ಜೀವನ ನಡೀತಾ ಇರ್ತದೆ. ಅದನ್ನು ಮಾರಂಗೂ ಇಲ್ಲ ಬಿಡೋಂಗಿಲ್ಲ, ಇವೆಲ್ಲನೂ ಸಮಸ್ಯೆಯಾಗಿ ಕೂತ್ಬಿಟ್ಟಿರುತ್ತೆ. ಸೊ ಈ ಕೇಸುಗಳಿಗೆ ಈ ನಿಮ್ಮ ಒಂದು ವಿಚಾರಗಳಲ್ಲಿ ಏನಾದರೂ ಪರಿಹಾರ ಮಾರ್ಗಗಳಿದಾವ?
ಇದನ್ನು reiki energy ಮುಖಾಂತರ ಹೀಲ್ ಮಾಡ್ಬೋದು. ತುಂಬ ಸಕ್ಸಸ್ ಸ್ಟೋರೀಸು ಇದೆ ಇದರಲ್ಲಿ.
ಹ್ಞೂ
reiki energy ಕಲ್ತ ಮೇಲೆ ಆ ಕೋರ್ಟ್ ಫೈಲ್ಗಳಿಗೆ ಹೀಲ್ ಮಾಡೋದನ್ನು ಹೇಳ್ಕೊಟ್ಟಿದ್ವಿ.
ಹ್ಞೂ
ಆ ಕೋರ್ಟ್ ಫೈಲ್ಗಳಿಗೆ ಹೀಲ್ ಮಾಡ್ತಾ ಈ ಒಂದು ಜಮೀನು ನಮ್ದಾಗಿದೆ, ಇದ್ರಲ್ಲಿ ನಮ್ಗೆ ಎಷ್ಟು ಪಾಲು ಬರಬೇಕೋ ಅಷ್ಟು ಪಾಲು ಬಂದಿದೆ ಅಂತ ಹೇಳಿ ಹೀಲ್ ಮಾಡೋದ್ರಿಂದ ಅದು ಮೇ ಬಿ ಸ್ವಲ್ಪ ಟೈಮ್ ಕನ್ಸಂಪ್ಷನ್ ತಗೊಳುತ್ತೆ. ಯಾಕಂದರೆ ತುಂಬ ಜನ ಇನ್ವಾಲ್ವ್ ಆಗಿರೋದ್ರಿಂದ, ತುಂಬ ನೆಗೆಟಿವ್ ಮೈಂಡ್ಸೆಟ್ಗಳಿರೋದ್ರಿಂದ ಅದು ಇನ್ವಾಲ್ವ್ ಆಗಿರುತ್ತೆ.
ಹೌದು ಹೌದು. ಹ್ಞೂ
ಸೊ ಆವಾಗ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ, maybe 6 months, 1 year, 2 years ಥರ ತಗೊಳುತ್ತೆ. ಬಟ್ ಕ್ರಮೇಣ ನೀವು ಹೀಲ್ ಮಾಡ್ಕೊಂಡು ಬಂದಾಗ ಡೆಫಿನೆಟ್ಲಿ ನಿಮಗೆ ಬರುವಂತಹ ಪಾಲು ಅಥವಾ ನಿಮಗೆ ಬರುವಂಥ ದುಡ್ಡು ಡೆಫಿನೆಟಾಗಿ ಬಂದೇ ಬರುತ್ತೆ. ಸೊ reiki energy ಮುಖಾಂತರ ಕೋರ್ಟ್ ಕೇಸ್ಗಳಿಗೆ ಮತ್ತು ಲಿಟಿಗೇಷನ್ಸ್ಗೆ ಇದೆಲ್ಲದಕ್ಕೂ ಅವರು ಹೀಲ್ ಮಾಡ್ಬೋದು.
ಹ್ಞೂ ಮಾಡ್ಬೋದು. ಸೊ ಜೀವನದಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಒಂದು ಪರಿಹಾರ ಅಂತ ಇದೆ. ಸೊ ರೇಖಿ ಮುಖಾಂತರ ಎಲ್ಲ ಸಮಸ್ಯೆಗೂ ಪರಿಹಾರ ದಾರಿ, ಆ ಮಾರ್ಗಗಳಿದ್ದಾವೆ.
ಹೌದು.
ಸೊ ವೀಕ್ಷಕರೇ, ಮೇಡಮ್ ಅವರು ತುಂಬ ನೀಟಾಗಿ ಪ್ರತಿಯೊಬ್ಬರು ಇಲ್ಲಿ ಜೀವನ ಮಾಡಬೇಕಂದ್ರೆ ಕೆಲವೊಂದು ದಾರಿಗಳು, ಉತ್ತಮವಾದ ದಾರಿಗಳು, ಪಾಸಿಟಿವ್ ಮೈಂಡು, ಇದೇ ವಿಚಾರಗಳಲ್ಲಿ ನಾವು ಜೀವನ ಮಾಡ್ತಾ ಹೋದರೆ ನಮ್ಮ ಜೀವನ ತುಂಬ ಉತ್ತಮವಾಗಿ ಒಂದು ಒಳ್ಳೆ ಮಟ್ಟಕ್ಕೆ ಬೆಳೆಯುತ್ತೆ. ಒಂದು ಸಮಾಜದಲ್ಲಿ ಕೂಡ ಒಂದು ಒಳ್ಳೆಯ ಬೆಲೆ ಅದನ್ನು ಉಳಿಸ್ಕೊಳಕ್ಕೆ ಸಾಧ್ಯ ಇದೆ ಅನ್ನೋ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಇನ್ನೂ ಸಾಕಷ್ಟು ವಿಚಾರಗಳು ಅವ್ರ ಹತ್ರ ಇದ್ದಾವೆ. ಮುಂದಿನ ಎಪಿಸೋಡ್ಗಳಲ್ಲಿ ಅವುಗಳ ಬಗ್ಗೆ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸೊ ಯಾರಿಗೆಲ್ಲ ಈ ವಿಚಾರಗಳು ಇಷ್ಟ ಆಗೈತೆ ಅವರು ಮತ್ತಷ್ಟು ಜನಕ್ಕೆ ಈ ವಿಚಾರಗಳನ್ನ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ವಿಚಾರಗಳು ತಿಳಿಲಿ ಅಂತ ನಾವು ಬಯಸ್ತೀವಿ. ಸೊ ನೆಕ್ಸ್ಟ್ ಎಪಿಸೋಡ್ಗಳು ಮಿಸ್ ಮಾಡದೆ ನೋಡಿ. ನಮಸ್ಕಾರ.
ನಮಸ್ಕಾರ.